ಯಾರೂ ಗಲಾಟೆ ಗದ್ದಲ ಮಾಡಬೇಡಿ, ಸುಮ್ಮನೆ ಲೈನ್ನಲ್ಲಿ ಕೂತಿರಿ, ಎಲ್ಲರಿಗೂ ಊಟ ಸಿಗುತ್ತೆ ಎಂದು ದೇವಸ್ಥಾನದ ಅರ್ಚಕ ಅಲ್ಲಿ ಕೂತಿರುವ ಭಿಕ್ಷುಕರತ್ರ ಹೇಳಿದ್ರು. ಆಗ ಅಲ್ಲಿಗೆ ಒಂದು ಕಾರು ಬರುತ್ತೆ. ಅದರಿಂದ ಕೆಲ ಜನ ಇಳಿದು ಊಟ ಹಾಗೂ ಕಂಬಳಿ ಹಂಚಲು ಶುರು ಮಾಡುತ್ತಾರೆ. ಶೈಲಜಾ ಅಲ್ಲಿ ಇರುವ ಮಕ್ಕಳಿಗೋಸ್ಕರ ಪ್ರತ್ಯೇಕವಾಗಿ ಸ್ವೆಟರ್ ತಂದಿದ್ದಳು. ತಂದಿದ್ದ ಸ್ವೆಟರನ್ನು ಹಂಚಲು ಮಕ್ಕಳನ್ನೆಲ್ಲ ಒಂದು ಬದಿಗೆ ಕರೆದುಕೊಂಡು ಹೋದಳು. ಮಕ್ಕಳಿಗೆ ಸ್ವೆಟರ್ ಹಂಚಲು ಹೋದಾಗ ತನ್ನ ಕುಟುಂಬದವರೇ ಜೊತೆಗೂಡಿ ಅಲ್ಲಿದ್ದವರಿಗೆ ಎಲ್ಲರಿಗೂ ಊಟ ಬಡಿಸಲು ಶುರು ಮಾಡಿದಳು. ಊಟ ಬಡಿಸುತ್ತಾ ಹೋದಂತೆ ಅವಳು ಕೊನೆಯ ವ್ಯಕ್ತಿಯ ಬಳಿ ತಲುಪಿದಾಗ ಅವಳು ಆ ವ್ಯಕ್ತಿಯನ್ನು ಕಂಡು ಆಘಾತಗೊಂಡು ಅವರನ್ನೇ ನೋಡುತ್ತಾ ನಿಂತಳು. ಅಲ್ಲಿ ಒಬ್ಬ ಮುದುಕಿ ತಲೆ ತಗ್ಗಿಸಿ ಕೂತಿದ್ದಳು. ಹರಿದ ಹಳೆ ಬಟ್ಟೆ, ಹಳೆ ಕಿತ್ತೋದ ಚಪ್ಪಲಿ ಹಾಕೊಂಡಿದ್ದಳು. ಚಳಿಗೆ ನಡುಗುತ್ತಲಿದ್ದಳು. ಶೈಲಜಾ ಸರಿಯಾಗಿ ಆ ವೃದ್ಧೆಯ ಮುಖವನ್ನು ಗಮನಿಸಿದಾಗ ಶಾಕ್ ಆಗಿ ಕೈಯಲ್ಲಿದ್ದ ವಸ್ತುಗಳನ್ನೆಲ್ಲ ನೆಲಕ್ಕುರುಳಿದವು. ಆಗ ನೆಲಕ್ಕುರುಳಿದ ಕಂಬಳಿಯನ್ನು ಕೈಯಲ್ಲಿ ಹಿಡಿದು ವೃದ್ಧೆ ಶೈಲಜಾ ಹತ್ತಿರ ಕೇಳ್ತಾರೆ, ಇದು ನಾನು ಇಟ್ಟುಕೊಳ್ಳಲೇ ಮಗಳೇ, ತುಂಬ ಚಳಿಯಾಗುತ್ತಿದೆ, ನನಗೆ ಬೇಕಿದ್ರೆ ಊಟ ಕೊಡಬೇಡ ನೀನು. ಶೈಲಜಾ ವೃದ್ಧೆಯ ಮಾತು ಕೇಳಿ ಅಳಲಾರಂಭಿಸುತ್ತಾಳೆ. ಮತ್ತೆ ಕೇಳುತ್ತಾಳೆ, ಅಮ್ಮ, ನಾನು ಯಾರೆಂದು ನಿಮಗೆ ಗೊತ್ತಾಗಿಲ್ವಾ? ನಾನು ನಿಮ್ಮ ಮಗಳಮ್ಮ, ನೀವಿಲ್ಲಿ, ಅದು ಈ ಸ್ಥಿತಿಯಲ್ಲಿ. ಆ ವೃದ್ಧೆಗೆ ಶೈಲಜಾ ಮಾತು ಕೇಳುತ್ತಲಿತ್ತು, ಆದರೆ ಯಾವುದೂ ಅರ್ಥವಾಗುತ್ತಿರಲಿಲ್ಲ. ಹಾಗೂ ಶೈಲಜಾಳನ್ನು ದಿಟ್ಟಿಸಿ ನೋಡುತ್ತಲಿದ್ದಳು. ಆಗ ಹಿಂದಿನಿಂದ ಬಂದು ಕೇಳುತ್ತಾರೆ, ನಿನಗೆ ಇವರು ಗೊತ್ತೇ? ಹೌದು, ಇದು ನನ್ನ ತಾಯಿ ಶಿವಮ್ಮ, ಶೈಲಜಾ ಹೇಳಿದಳು. ಮಗಳೇ, ಇದು ಯಾರೆಂದು ಎಲ್ಲಿಂದ ಬಂದರೆಂದು ಒಂದೂ ತಿಳಿದಿಲ್ಲ. ಆದರೆ ಒಂದು ದಿನ ಯಾರೋ ಒಬ್ಬರು ಇಲ್ಲಿ ಕೂರಿಸಿ ಹೋಗಿದ್ದಾರೆ. ಅವತ್ತಿನಿಂದ ಇವರು ಈ ದೇವಸ್ಥಾನದ ಹೊರಗಡೆ ಕೂತಿದ್ದಾರೆ. ಹಾಗೆ ದೇವಸ್ಥಾನದ ಪಕ್ಕದಲ್ಲಿರುವ ಸ್ಮಶಾನದಲ್ಲಿ ಇರುತ್ತಾರೆ. ಬೇಸರದ ಸಂಗತಿ ಏನಂದರೆ ಇವರಿಗೆ ಜೀವನದ ಯಾವುದೇ ಘಟನೆಗಳು ನೆನಪಿಲ್ಲ. ಆದರೆ ನೀನು ಹೇಳ್ತಾ ಇದ್ದೀಯಾ ಇದು ನಿನ್ನ ತಾಯಿ ಎಂದು. ಅದೇಗೆ ಸಾಧ್ಯ? ಇವರ್ಯಾಕೆ ಈ ಸ್ಥಿತಿಯಲ್ಲಿದ್ದಾರೆ? ನನಗೊಂದು ಅರ್ಥವಾಗುತ್ತಿಲ್ಲ. ಗುರುಗಳೇ, ನನ್ನ ಅಮ್ಮನನ್ನು ನನ್ನ ಅಣ್ಣ ಸುಧೀರ್ ಅಮೇರಿಕಕ್ಕೆ ಕರೆದುಕೊಂಡು ಹೋಗಿದ್ದ. ಆವತ್ತಿನಿಂದ ಇವತ್ತಿನವರೆಗೂ ನಾನು ನನ್ನ ತಾಯಿ ಜೊತೆ ಫೋನಿನಲ್ಲಿ ಮಾತನಾಡ್ತಿದ್ದೆ. ಆದರೆ ಇವರು ಇಲ್ಲಿ ಈಗ ಏನು ಮಾಡುತ್ತಿದ್ದಾರೆ, ಅದು ಕೂಡ ಈ ಸ್ಥಿತಿಯಲ್ಲಿ? ನನಗೆ ನಂಬಲಸಾಧ್ಯವಾಗಿದೆ. ನನ್ನ ಪ್ರಕಾರ ಅಣ್ಣನೇ ಇವರನ್ನು ಇಲ್ಲಿ ತಂದು ಬಿಟ್ಟಿರಬಹುದು, ಅಥವಾ ಇವರೇ ಅವರಿಗೆ ಹೇಳದೆ ಇಲ್ಲಿಗೆ ಬಂದಿರಬಹುದು. ಇವರಲ್ಲಿ ಕೇಳೋಣ ಅಂದರೆ ಇವರಿಗೆ ಏನೂ ನೆನಪಿಲ್ಲ. ಇನ್ನೇನಿದ್ರೂ ಅಣ್ಣನ ಹತ್ರ ಕೇಳಬೇಕು. ಈಗಲೇ ಅವನಿಗೆ ಕರೆ ಮಾಡ್ತೇನೆ. ಶೈಲಜಾ ಸುಧೀರನಿಗೆ ಫೋನ್ ಮಾಡುತ್ತಾಳೆ. ಫೋನ್ ರಿಸೀವ್ ಮಾಡುತ್ತಲೇ ಶೈಲಜಾ ಅಣ್ಣನ ಹತ್ರ ಕೇಳಿದ್ಲು, ಹಲೋ ಅಣ್ಣ, ಹೇಗಿದ್ದೀಯಾ, ಎಲ್ಲಿದ್ದೀಯಾ ಎಂದು. ಆಗ ಸುಧೀರ್ ಹೇಳ್ತಾನೆ, ಏನಿಲ್ಲ, ಸುಮ್ಮನೆ ನಿನ್ನ ಅತ್ತಿಗೆ ಜೊತೆ ಹೊರಗಡೆ ಬಂದು ಶಾಪಿಂಗ್ ಮಾಡ್ತಾ ಇದ್ದೇನೆ. ನೀನು ಹೇಳು, ಇವತ್ತು ನಿನ್ನ ಹೋಮ ಹವನ ಎಲ್ಲ ಕಾರ್ಯಕ್ರಮ ಇದೆಯಲ್ಲ, ಅದರ ತಯಾರಿಯೆಲ್ಲ ನಡೆದಿದೆಯಾ ಎಂದು ಸುಧೀರ್ ಕೇಳ್ತಾನೆ.
ಹಾಂ, ಎಲ್ಲ ನಡೆಯುತ್ತಿದೆ ಅಣ್ಣ ಎಂದು ಹೇಳುತ್ತಾಳೆ. ಅಣ್ಣ, ಅಮ್ಮನಿಗೆ ಒಮ್ಮೆ ಫೋನ್ ಕೊಡು, ಅವರಿಗೆ ಹೋಮ ಹವನ ಅಂದರೆ ತುಂಬ ಇಷ್ಟ, ವಿಡಿಯೋ ಕಾಲ್ ಮುಖಾಂತರ ಅವರು ನೋಡಲಿ ಎಂದು ಹೇಳಿದಾಗ, ಆಯಿತು ತಡಿ ಒಂದು ನಿಮಿಷವೆಂದು ಹೇಳಿ ಸುಧೀರ್ ಅಮ್ಮ ಅಮ್ಮ ಎಂದು ಕೂಗ್ತಾನೆ. ಆಗ ಫೋನ್ ತಗೊಂಡು ಹೇಳು ಮಗಳೇ ಎಂದು ಸೇಮ್ ಅಮ್ಮನ ಧ್ವನಿಯಲ್ಲೇ ಮಾತಾಡ್ತಾರೆ. ನನಗೆ ಇವತ್ತು ಮೈ ಹುಷಾರಿಲ್ಲ, ಔಷಧಿ ತಗೊಂಡು ಮಲಗಿದ್ದೇನೆ, ನೀನು ಇನ್ನೊಮ್ಮೆ ವಿಡಿಯೋ ಕಾಲ್ ಮಾಡು ಮಗಳೇ ಎಂದು ಹೇಳ್ತಾರೆ. ತಕ್ಷಣ ಸುಧೀರ್ ಅಮ್ಮನ ಕೈಯಿಂದ ಫೋನ್ ತಗೊಂಡು, ಅದೇನು ಗೊತ್ತಾ ಶೈಲಜಾ, ಅಮ್ಮನಿಗೆ ಇಲ್ಲಿಯ ವಾತಾವರಣ ಅಷ್ಟು ಸೂಟ್ ಆಗಲ್ಲ ನೋಡು, ಅದಕ್ಕೆ ಮಲಗಿಬಿಟ್ಟಿದ್ದಾರೆ, ನೀನು ಇನ್ನೊಂದ್ಸಲ ಮಾತಾಡುವೆಯಂತೆ ಎಂದು ಹೇಳಿ ಆತಂಕಗೊಂಡಳು. ಅದಲ್ಲದೆ ಅವಳು ಯೋಚಿಸ್ತಾಳೆ, ಅಮ್ಮ ನನ್ನ ಮುಂದೆ ಕೂತ್ಕೊಂಡಿದ್ದಾರೆ, ಮತ್ತೆ ಫೋನಿನಲ್ಲಿ ಮಾತಾಡಿದ್ದಾದರೂ ಯಾರು? ಅದು ಅಲ್ಲದೆ ಸುಧೀರ್ ಅಮ್ಮನನ್ನು ಕರ್ಕೊಂಡು ಹೋದ್ಮೇಲೆ ಒಮ್ಮೆಯೂ ಕೂಡ ವಿಡಿಯೋ ಕಾಲ್ ಮಾಡಿಲ್ಲ, ಬರೀ ನಾರ್ಮಲ್ ಕಾಲ್ ಮಾಡಿ ಮಾತಾಡಿಸಿದ್ದು. ವಿಡಿಯೋ ಕಾಲ್ ಮಾಡೋಕೆ ಹೇಳಿದ್ರೆ ನೆಪ ಹೇಳಿ ತಪ್ಪಿಸಿ ಬಿಡುತ್ತಿದ್ದ. ಅಷ್ಟಕ್ಕೂ ಇದೆಲ್ಲ ಏನಾಗುತ್ತಿದೆ ಎಂದು ಶೈಲಜಾಳಿಗೆ ಅರ್ಥವಾಗುವುದಿಲ್ಲ. ಶೈಲಜಾ ಶಿವಮ್ಮರನ್ನು ಜೊತೆಗೆ ಕರ್ಕೊಂಡು ಹೋಗ್ತಾಳೆ ಹಾಗೂ ತನ್ನ ಪತಿ ರಮೇಶನ ಹತ್ರ ಹೇಳ್ತಾಳೆ, ನೋಡ್ರಿ, ಅಮ್ಮನಿಗೆ ಏನಾಗಿದೆ ಎಂದು ತಿಳಿಯುತ್ತಿಲ್ಲ. ಅಣ್ಣ ಅಮೆರಿಕಕ್ಕೆ ಕರ್ಕೊಂಡು ಹೋಗಿದ್ದ, ಮತ್ತೆ ಹೇಗೆ ಅಮ್ಮ ಈ ಸ್ಥಿತಿಯಲ್ಲಿ ಇಲ್ಲಿ? ಇವರಿಗೆ ಗುರುತು ಕೂಡ ಸಿಗುತ್ತಿಲ್ಲ. ಅದು ಅಲ್ಲದೆ ಅಣ್ಣ ಯಾರ ಜೊತೆ ನನ್ನನ್ನು ಅಮ್ಮನೆಂದು ಮಾತಾಡಿಸ್ತಿದ್ದ ಗೊತ್ತಾಗ್ತಿಲ್ಲ. ಶೈಲಜಾ, ನಿನಗೆ ಪಕ್ಕ ಅಲ್ವಾ, ಇದು ನಿನ್ನ ಅಮ್ಮನೇ ಹೌದಲ್ವಾ? ಯಾಕಂದರೆ ಅಣ್ಣ ಅಲ್ಲಿ ಅಮ್ಮ ಇದ್ದಾರೆಂದು ಫೋನಿನಲ್ಲಿ ಮಾತಾಡಿಸ್ತಿದ್ದಾನೆ, ಇದು ಅಮ್ಮನ ತದ್ರೂಪಿ ಆಗಿರಬಹುದೇ ಎಂದು ರಮೇಶ್ ಹೇಳ್ತಾನೆ. ನೀವೇನು ಹೇಳ್ತಿದ್ದೀರಾ, ಇದು ನನ್ನ ಅಮ್ಮನೇ. ತದ್ರೂಪಿ ಬಹುರೂಪಿ ಎಲ್ಲ ಸಿನಿಮಾದಲ್ಲಿ ಮಾತ್ರ, ನಿಜ ಜೀವನದಲ್ಲಿ ಅಲ್ಲ. ನನಗೆ ನನ್ನ ಅಮ್ಮನನ್ನು ಗುರುತಿಸೋಕೆ ಆಗಲ್ವಾ? ಇಲ್ಲೇನೋ ಮೋಸ ನಡೀತಾ ಇದೆ, ಏನೋ ಮಿಸ್ ಹೊಡೆಯುತ್ತಿದೆ, ಆದರೆ ಕಂಡು ಹಿಡಿಯುವುದು ಹೇಗೆ? ಅಣ್ಣ ತುಂಬ ದೂರ ಅಮೇರಿಕದಲ್ಲಿ ಇದ್ದಾನೆ, ಫೋನಿನಲ್ಲಿ ಸತ್ಯ ಹೇಳದೆ ಏನೋ ಮುಚ್ಚಿಡ್ತಿದ್ದಾನೆ. ಇಲ್ಲಿ ಅಮ್ಮ ನೆನಪಿನ ಶಕ್ತಿ ಕಳ್ಕೊಂಡ್ಬಿಟ್ಟಿದ್ದಾರೆ. ಸತ್ಯ ತಿಳಿಯುವುದಾದರೂ ಹೇಗೆ? ಶೈಲಜಾ, ಅದೆಲ್ಲ ಮತ್ತೆ ಆಲೋಚಿಸುವ, ಮೊದಲು ಇವರಿಗೆ ಚಿಕಿತ್ಸೆ ಕೊಡಿಸಿದ್ರೆ ಒಮ್ಮೆ ಇವರು ಸರಿಯಾದರೆ ಎಲ್ಲ ಸತ್ಯ ಹೊರಬರುತ್ತೆ ಎಂದು ರಮೇಶ್ ಹೇಳ್ತಾನೆ. ಶೈಲಜಾ ಶಿವಮ್ಮರ ಕಾಲ ಕೆಳಗಡೆ ಕೂತು ಕೇಳ್ತಾಳೆ, ಅಮ್ಮ, ನಿಮಗೆ ನಿಮ್ಮ ಮಗಳ ನೆನಪಿಲ್ವಾ? ಅಮ್ಮ, ನಿಮಗೆ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿದ್ದೆ, ಮತ್ತೆ ಹೇಗೆ ಅಮ್ಮ ನನ್ನ ಮರೆತು ಬಿಡುವಿರಿ ಹೇಳುತ್ತಾ ಜೋರಾಗಿ ಅಳಲು ಶುರು ಮಾಡುತ್ತಾಳೆ. ಮಗಳೇ, ಯಾರು ನೀನು? ನನಗೆ ನಿಜವಾಗ್ಲೂ ನೆನಪಾಗ್ತಿಲ್ಲ. ಆದರೆ ನೀನು ಮಾಡುತ್ತಿರುವ ಈ ಕೆಲಸ ಇದೆಯಲ್ಲ, ಬಡವರಿಗೆ ದಾನ ಮಾಡುವುದು ದೇವರು ಮೆಚ್ಚುವ ಒಂದೊಳ್ಳೆಯ ಕಾರ್ಯ. ನಿನಗೆ ಗೊತ್ತಾ, ಅಲ್ಲಿರುವ ಮಕ್ಕಳು ರಾತ್ರಿ ಚಳಿಗೆ ತುಂಬ ಅಳ್ತಿರ್ತೆ. ಇವತ್ತು ಅವರು ಕೂಡ ಆರಾಮವಾಗಿ ನಿದ್ರಿಸಬಹುದು. ದೇವರು ನಿನ್ನನ್ನು ಚೆನ್ನಾಗಿಟ್ಟಿರಲಿ ಎಂದು ಶಿವಮ್ಮರವರು ಆಶೀರ್ವಾದ ಮಾಡ್ತಾರೆ.
ಅಮ್ಮ, ಇದೆಲ್ಲ ನಿಮ್ಮಿಂದಲೇ ಕಲಿತಿದ್ದೇನೆ. ಯಾವಾಗ ನೀವು ಜನರಿಗೆ ಸಹಾಯ ಮಾಡಲು ಶಕ್ತರಾಗಿರುತ್ತೇವೆಯೋ ಆಗ ಕಡ್ಡಾಯವಾಗಿ ಮಾಡು, ನಮಗೆ ಕೊಟ್ಟಿದ್ದು ಇನ್ನೊಬ್ಬರ ಕನಸಾಗಿರಬಹುದು ಎಂದಿದ್ದೀರಿ. ಈಗ ನೆನಪಿಲ್ಲ, ಆದರೆ ನನಗೆಲ್ಲ ನೆನಪಿದೆ. ಹಾಗೆ ನಿಮ್ಮ ಮಗಳು ನಿಮಗೂ ಸಹ ಸಹಾಯ ಮಾಡುತ್ತಾಳೆ ಎಂದು ಹೇಳ್ತಾಳೆ. ಮರುದಿವಸ ಶೈಲಜಾ ಶಿವಮ್ಮರನ್ನ ಡಾಕ್ಟರ್ ಹತ್ರ ಕರ್ಕೊಂಡೋಗ್ತಾಳೆ. ಪರೀಕ್ಷೆ ಮಾಡಿ ಡಾಕ್ಟರ್ ಹೇಳ್ತಾರೆ, ಇವರಿಗೆ ಅದು ಯಾವುದೋ ಒಂದು ಘಟನೆಯ ಶಾಕಿಗೆ ಒಳಗಾಗಿ ನೆನಪಿನ ಶಕ್ತಿ ಕಳ್ಕೊಂಡಿದ್ದಾರೆ. ಇಂತಹ ರೋಗ ಗುಣವಾಗುವುದು ಅಷ್ಟು ಸುಲಭವಲ್ಲ. ಆದರೆ ಕೆಲವೊಮ್ಮೆ ಅದೇ ಘಟನೆ ಮತ್ತೊಮ್ಮೆ ಕಣ್ಣ ಮುಂದೆ ನಡೆದರೆ ನೆನಪಿನ ಶಕ್ತಿ ಮರಳುವ ಸಾಧ್ಯತೆ ಕೂಡ ಇದೆ. ಆದರೆ ನನಗೆ ಪಕ್ಕಾ ಹೇಳೋಕ್ಕಾಗಲ್ಲ. ಅದಕ್ಕೂ ಮೊದಲು ನನಗೆ ಇವರ ಸ್ವಲ್ಪ ಟೆಸ್ಟ್ ಮಾಡೋಕ್ಕಿದೆ. ನಮಗೆಷ್ಟು ಸಾಧ್ಯವೋ ಅಷ್ಟು ಶ್ರಮಿಸುತ್ತೇವೆ ಎಂದು ಡಾಕ್ಟರ್ ಹೇಳ್ತಾರೆ. ಟೆಸ್ಟ್ ಎಲ್ಲ ಮುಗಿದ ಮೇಲೆ ಶಿವಮ್ಮರನ್ನು ಶೈಲಜಾ ಮನೆಗೆ ಕರ್ಕೊಂಡು ಬರ್ತಾಳೆ. ಮನೆಗೆ ಬಂದು ರಮೇಶನ ಹತ್ರ ಹೇಳ್ತಾಳೆ, ರಮೇಶ್, ಇದುವರೆಗೂ ನಾನು ಇಷ್ಟೊಂದು ದುರ್ಬಲ ಆಗಿಲ್ಲ. ಆದರೆ ಯಾಕೋ ನಾನು ಈಗ ತುಂಬ ಸೋತಂತೆ ಅನಿಸಿದೆ. ನನಗೆ ಅರ್ಥ ಆಗ್ತಿದೆ ಅಮ್ಮನ ಜೊತೆ ಏನೋ ಅನ್ಯಾಯವಾಗಿದೆ ಎಂದು. ಆದರೆ ಏನು ಮಾಡೋಕೆ ಆಗ್ತಿಲ್ಲ ನನಗೆ. ಏನು ಮಾಡಲಿ? ಅಮ್ಮ ಒಮ್ಮೆ ಗುಣವಾಗಲಿ, ನಂತರ ನನಗೆ ಎಲ್ಲ ರಹಸ್ಯ ತಿಳಿಯಬಹುದು. ನೋಡು ಶೈಲಜಾ, ಡಾಕ್ಟರ್ ಹೇಳಿದ್ದಂಗೆ ಅಮ್ಮನಿಗೆ ಅದೇ ಹಳೆಯ ಘಟನೆಯನ್ನು ಮತ್ತೆ ತೋರಿಸಿದರೆ ನೆನಪಿನ ಶಕ್ತಿ ವಾಪಸ್ ಬರುತ್ತದೆಂದು. ಆದರೆ ನಮಗೆ ಹೇಗೆ ತಿಳಿಯುವುದು ಅಮ್ಮನಿಗೆ ಯಾವ ಘಟನೆ ಈ ರೀತಿಯಾಗಲು ಕಾರಣವೆಂದು? ಈಗ ಉಳಿದಿರುವುದು ಒಂದೇ ದಾರಿ, ಅದು ಸುಧೀರಣ್ಣ. ಅವನೇ ಎಲ್ಲ ಹೇಳಬೇಕು ಎಂದು ರಮೇಶ್ ಹೇಳ್ತಾನೆ. ಆದರೆ ಅಣ್ಣ ಇಷ್ಟು ದಿನ ಸುಳ್ಳು ಹೇಳ್ತಾ ಬಂದವನು ಈಗ ಯಾಕೆ ನಿಜ ಹೇಳ್ತಾನೆ? ನನಗೆ ಆಲೋಚಿಸಿ ಹುಚ್ಚು ಹಿಡಿಯುತ್ತಿದೆ. ಏನಂದರೆ ಅಣ್ಣ ಅಮೆರಿಕಕ್ಕೆ ಹೋಗಿ ಅಂದಾಜು ಒಂದು ವರ್ಷ ಮೇಲಾಯಿತು. ಅವತ್ತಿನಿಂದ ಅಮ್ಮ ಈ ಸ್ಥಿತಿಯಲ್ಲಿ ಜೀವಿಸುತ್ತಿದ್ದರು. ಬಿಸಿಲು ಮಳೆ ಚಳಿಯಲ್ಲಿ ಒದ್ದಾಡುತ್ತಿದ್ದರು. ಆದರೆ ನಾನು ಪೆದ್ದಿ ದೂರ ಕೂತ್ಕೊಂಡು ಅಂದ್ಕೊಂಡಿದ್ದೆ ಅಮ್ಮ ಅಮೇರಿಕದಲ್ಲಿ ಆರಾಮದಲ್ಲಿದ್ದಾರೆಂದು. ಯಾಕೆ ಅಣ್ಣ ಅಮ್ಮನನ್ನು ವಿಡಿಯೋ ಕಾಲ್ ಮೂಲಕ ತೋರಿಸದೆ ಇದ್ದಾಗ ನನಗೆ ಡೌಟ್ ಬರದೇ ಹೋಯಿತು? ನಂಗೊತ್ತು ಶೈಲಜಾ ನಿನ್ನ ನೋವು. ಆದರೆ ಇದು ಭಾವನೆಗಳನ್ನು ವ್ಯಕ್ತಪಡಿಸೋ ಸಮಯವಲ್ಲ. ನಮಗೆ ಒಂದು ಹೆಜ್ಜೆ ಮುಂದೆ ಹೋಗಬೇಕಾಗಿದೆ. ಸುಧೀರಣ್ಣ ಸತ್ಯವೇನೋ ಹೇಳಕ್ಕಿಲ್ಲ. ಬದಲಾಗಿ ಅವನಿಗೆ ಅಮ್ಮನ ವಿಷಯ ತಿಳಿದ್ರೆ ಅವನು ವಾಪಸ್ ಭಾರತಕ್ಕೆ ಬರೋ ಸಾಧ್ಯತೆ ಕಡಿಮೆ. ಅದಕ್ಕೆ ಅವನನ್ನು ಉಪಾಯದಿಂದ ಇಲ್ಲಿಗೆ ಕರೆಸಬೇಕು. ಕೇವಲ ಒಂದೇ ವಿಷಯ ಅವನನ್ನು ಇಲ್ಲಿಗೆ ಬರುವಂತೆ ಮಾಡಬಹುದು, ಅದುವೇ ಹಣ. ನೀನು ಅಣ್ಣನಿಗೆ ಕಾಲ್ ಮಾಡಿ ಹೇಳು, ಅಮ್ಮನ ಯಾವುದೋ ಒಂದು ಪಾಲಿಸಿ ಮೆಚೂರ್ ಆಗಿದೆ, ಅದು ಕೂಡ ಬರೋಬ್ಬರಿ 1 ಕೋಟಿ ರೂಪಾಯಿಯದ್ದು. ಅಮ್ಮನನ್ನು ಕರ್ಕೊಂಡು ಸಹಿ ಮಾಡಿಸಿದ ನಂತರ ಹಣ ಸೀದಾ ಖಾತೆಗೆ ಜಮಾವಣೆಯಾಗುತ್ತೆ. ಅವನಿಗೆ ಯಾವುದೇ ಸಂಶಯ ಬರದ ಹಾಗೆ ಆಗಲು ಇದರ ಬಗ್ಗೆ ಅಮ್ಮನ ಹತ್ರ ವಿಚಾರಿಸಲು ಹೇಳು. ಅಲ್ಟರ್ನೇಟಿವ್ ಆಗಿ ನನ್ನ ವಿಳಾಸ ಯಾವುದಾದರೂ ಪಾಲಿಸಿಗೆ ಕೊಟ್ಟಿದ್ದಾರೆಯೇ ಎಂದು ಕೇಳಲು ಹೇಳು. ನೀನು ಹೇಳಿದಾಗ ಅವನು ಏನಾದರೂ ನಾಟಕ ಮಾಡಬಹುದು ಅಥವಾ ಹೇಳಬಹುದು ಅಮ್ಮ ಹಾಯ್ ಹೇಳುತ್ತಿದ್ದಾರೆಂದು. ಹಣದ ವಿಷಯ ಹೇಳಿದಂತೆ ಅವನು ಖಂಡಿತ ಬರ್ತಾನೆ. ಆಗ ನಾವು ಅವನ ಎಲ್ಲ ಆಟ ಹಿಡಿಯಬಹುದು. ಅವನು ಬರುವಾಗ ಅಮ್ಮ ಜೊತೆಗೆ ಇಲ್ಲದಿರುವುದಕ್ಕೆ ಏನು ಕಾರಣ ಹೇಳ್ತಾನೆ ನೋಡೋಣ. ಅಲ್ಲಿಯವರೆಗೆ ಅಮ್ಮನನ್ನು ಎಲ್ಲಾದರೂ ಬಚ್ಚಿಡಬೇಕೆಂದು ರಮೇಶ್ ಹೇಳ್ತಾನೆ. ಆ ದಿನ ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಶಿವಮ್ಮನವರು ನಿದ್ರೆಯಲ್ಲಿ ಜೋರಾಗಿ ಕಿರಿಚುತ್ತಾ ಹೇಳಲು ಶುರು ಮಾಡಿದ್ರು, ನಾನು ಅವಳನ್ನು ಕೊಂದಿಲ್ಲ, ನಾನು ಕೊಂದಿಲ್ಲ ಮಗನೇ, ನೀನು ನಂಬು. ಶೈಲಜಾ ಶಿವಮ್ಮರ ಕೋಣೆಯಲ್ಲೇ ಮಲಗಿದ್ದಳು. ಅವಳು ಇವರ ಬೊಬ್ಬೆ ಕೇಳಿ ಎಚ್ಚರಗೊಂಡು ಕೂತು ಬಿಟ್ಟಳು. ಆದರೆ ಶಿವಮ್ಮರನ್ನು ಎಚ್ಚರಿಸಲಿಲ್ಲ. ಯಾಕಂದರೆ ಬಹುಶಃ ನಿದ್ದೆಯಲ್ಲೇ ಅಮ್ಮ ಹೇಳೋ ಮಾತುಗಳು ಉಪಯೋಗಕ್ಕೆ ಬರಬಹುದು ಎಂಬ ಆಲೋಚನೆ ಅವಳದಾಗಿತ್ತು. ಆದರೆ ಅವರು ಆ ಎರಡು ಮಾತು ಬಿಟ್ಟು ಬೇರೇನೂ ಹೇಳಲಿಲ್ಲ. ಅಣ್ಣನಿಗೆ ಕಾಲ್ ಮಾಡಿ ರಮೇಶ್ ಹೇಳಿಕೊಟ್ಟಂತೆ ಹೇಳ್ತಾಳೆ. ಫೋನ್ ಕೊಡು ಎನ್ನುತ್ತಾಳೆ. ಆಗ ಸುಧೀರ್, ಅಮ್ಮ ಅವರ ವಯಸ್ಕರ ಜೊತೆ ಸುತ್ತಾಡಲಿಕ್ಕೆ ಹೊರಗೋಗಿದ್ದಾರೆ, ಅವರಿಗೂ ಮನೆಯಲ್ಲೇ ಕೂತು ಬೋರ್ ಆಗಿರುತ್ತೆ ಅವರಿಗೆ, ಅದಕ್ಕೆ ನಾನೇ ಅವರನ್ನು ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರೋಕೆ ಹೇಳಿದ್ದೇನೆ. ಅರೆ ಅವ್ರ ಹತ್ರ ನಾನೇ ಹೇಳ್ತೇನೆ, ಬರಬೇಕೆಂದರೆ ಬರ್ತೇನೆ ಕೂಡ. ಮತ್ತೆ ನಾನು ಮಾತ್ರ ಬಂದರೆ ನಡೆಯುತ್ತಾ ಎಂದು ಸುಧೀರ್ ಕೇಳ್ತಾನೆ. ಯಾಕಂದರೆ ಅಮ್ಮನಿಗೆ ವಯಸ್ಸಾಯ್ತಲ್ಲ, ಯಾತ್ರೆ ಮಾಡಿದರೆ ಅವರಿಗೆ ಉಸಿರಾಡಲು ತುಂಬ ಕಷ್ಟಪಡ್ತಾರೆ, ಅದು ಕೂಡ ಇಷ್ಟು ದೂರ. ಅಣ್ಣ ಪಾಲಿಸಿ ಅಮ್ಮನ ಹೆಸರಲ್ಲಿರೋದ್ರಿಂದ ಅವರ ಸಹಿ ಆಗಬೇಕಲ್ವಾ, ಆದರೆ ಅವರು ನಾಮಿನಿಯಾಗಿ ನಿಮ್ಮನ್ನು ಮಾಡಿದ್ದಾರೆ. ನಾನು ವಕೀಲರ ಹತ್ರ ಕೇಳ್ತೇನೆ, ಏನಾದರೂ ಮಾಡೋಕ್ಕಾಗುತ್ತಾ ಎಂದು ಶೈಲಜಾ ಕಾಲ್ ಕಟ್ ಮಾಡ್ತಾಳೆ. ಮರುದಿವಸ ವಾಪಸ್ ಅಣ್ಣನಿಗೆ ಕಾಲ್ ಮಾಡಿ ಹೇಳ್ತಾಳೆ, ಆ ಅಣ್ಣ, ನಾನು ವಕೀಲರ ಬಳಿ ಕೇಳಿದೆ, ನಿಮ್ಮ ಸಹಿ ನಡೆಯುತ್ತೆ ಎಂದು ಹೇಳಿದ್ದಾರೆ. ಆಗ ಸುಧೀರ್ ಹೇಳ್ತಾನೆ, ಸರಿ, ನಾನು ಆದಷ್ಟು ಬೇಗ ಟಿಕೆಟ್ ಬುಕ್ ಮಾಡ್ತೇನೆ, ನಿನ್ನ ಅತ್ತಿಗೆ ಕೂಡ ಬರೋಕೆ ರೆಡಿಯಾಗಿದ್ದಾಳೆ, ತುಂಬ ಸಮಯ ಆಯ್ತಲ್ವಾ ನಾವು ಊರಿಗೆ ಬಂದು. ಹಾಂ ಹಾಂ ಅಣ್ಣ, ಎಲ್ಲರೂ ಬನ್ನಿ, ಅಮ್ಮ ಕೂಡ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಆದರೆ ಅಣ್ಣ ನೀವಿಬ್ಬರು ಬಂದರೆ ಅಲ್ಲಿ ಅಮ್ಮನನ್ನು ಯಾರು ನೋಡ್ಕೋತಾರೆ? ಇದು ಇಲ್ಲಿ ಅಮ್ಮನಿಗಾಗಿ ಫುಲ್ ಟೈಮ್ ಮೇಡಿದ್ದಾಳೆ, ಅವರು ಚೆನ್ನಾಗಿ ನೋಡ್ಕೊಳ್ತಾರೆ, ಮತ್ತೆ ಸ್ವಲ್ಪ ದಿನದ ಮಟ್ಟಿಗೆ ಅಲ್ವಾ ಎಂದು ಸುಧೀರ್ ಹೇಳ್ತಾನೆ. ಕಾಲ್ ಕಟ್ ಮಾಡಿದ ನಂತರ ಶೈಲಜಾ ರಮೇಶನ ಹತ್ರ ಹೇಳ್ತಾಳೆ, ನೋಡಿದ್ರಾ ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಿದ್ದಾನೆ. ಬಾ ಅಣ್ಣ ಬಾ, ನಿನ್ನ ಸುಳ್ಳಿನ ಸರಮಾಲೆಗೆ ನಾನು ಉತ್ತರ ನೀಡದೇ ಇದ್ದರೆ ನಾನು ಶೈಲಜಾಳೆ ಅಲ್ಲ. ಆಗ ರಮೇಶ್ ಹೇಳ್ತಾನೆ, ನಮಗೆ ಎಲ್ಲವೂ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾಗಿದೆ, ಅವನು ಬರೋ ಮುಂಚೆ ಏನು ತಿಳಿಯಬಾರ್ದು. ಒಂದು ದಿನ ಶೈಲಜಾ ಅಮ್ಮನನ್ನು ಕರ್ಕೊಂಡು ಪಾರ್ಕಿಗೆ ಹೋಗ್ತಾಳೆ. ಅಲ್ಲಿ ತನ್ನ ಬಳಿಯಿದ್ದ ಹಳೆ ಫೋಟೋಗಳನ್ನು ತೋರಿಸಲು ಶುರು ಮಾಡುತ್ತಾಳೆ. ಆದರೆ ಅವರು ಅದೆಲ್ಲವನ್ನು ಅಪರಿಚಿತರಂತೆ ನೋಡುತ್ತಿದ್ರು. ಎಲ್ಲಿಯವರೆಗೆ ಅಂದರೆ ತನ್ನ ಪತಿಯ ಫೋಟೋ ಕೂಡ ಅವರಿಗೂ ಗುರುತಿಸಲು ಸಾಧ್ಯವಾಗಿರಲಿಲ್ಲ. ಆದರೆ ಹೀಗೆ ಫೋನಿನಲ್ಲಿ ಫೋಟೋಗಳನ್ನು ತೋರಿಸುತ್ತಿದ್ದಂತೆ ಅಚಾನಕ್ಕಾಗಿ ಸುಧೀರನ ಫೋಟೋ ಕಂಡಾಗ ಅವರು ಶಿವಮ್ಮರ ಮುಖಭಾವ ಬದಲಾಗುತ್ತೆ. ಅವರು ತಕ್ಷಣ ಕೇಳಿದರು, ಈ ಮನುಷ್ಯ ನಿನ್ನ ಕುಟುಂಬದ ನಡುವೆ ಏನು ಮಾಡುತ್ತಿದ್ದಾನೆಂದು. ನಿನಗೆ ಗೊತ್ತಿದೆಯಾ ಇವನು ಏನು ಮಾಡಿದ್ದ? ಶೈಲಜಾ ಉತ್ತೇಜಿತಳಾಗಿ ಶಿವಮ್ಮರ ಹತ್ರ ಪ್ರಶ್ನೆ ಮಾಡ್ತಾಳೆ.
ಶಿವಮ್ಮರವರು ಇನ್ನೇನು ಮಾತಾಡಬೇಕೆನ್ನುವಷ್ಟರಲ್ಲಿ ಒಬ್ಬ ಅಪರಿಚಿತ ವ್ಯಕ್ತಿ ಅಲ್ಲಿಗೆ ಬಂದು, ಶೈಲಜಾ ನೀನು? ತುಂಬ ದಿನಗಳ ನಂತರ ನಿಮ್ಮನ್ನು ನೋಡುತ್ತಿದ್ದೇನೆ. ಶಿವಮ್ಮ ಅಮೇರಿಕದಿಂದ ಯಾವಾಗ ಬಂದರು? ಅರೆ ವನಜ ಆಂಟಿ, ನೀವು ಹೇಗಿದ್ದೀರಾ? ಶೈಲಜಾ ಕೇಳಿದ್ಲು. ಮಗಳೇ, ನಾನು ಚೆನ್ನಾಗಿದ್ದೀನಿ. ಈ ಮೊಹಲ್ಲಾದಿಂದ ಹೋದ್ಮೇಲೆ ಸಂಬಂಧಗಳೇ ಮುರಿದು ಹೋಗಿದೆ. ವಯಸ್ಸಾಯ್ತಲ್ಲಮ್ಮ, ಹೊರಗಡೆ ಹೆಚ್ಚು ಬರೋಕ್ಕಾಗಲ್ಲ. ಶಿವಮ್ಮ ಅಮೇರಿಕಕ್ಕೆ ಹೋಗೋ ಸಮಯದಲ್ಲಿ ಭೇಟಿಯಾಗಿದ್ದು.
ಈಗ ಮತ್ತೆ ಬಂದಿದ್ದು ನನಗೆ ತಿಳಿದೇ ಇಲ್ಲ. ನನಗೆ ಕಾಲ್ ಮಾಡಿ ಹೇಳ್ಬೋದಿತ್ತಲ್ವಾ? ನಾವು ನೆರೆಕೆರೆ ಹೇಳೋದಕ್ಕಿಂತ ಹೆಚ್ಚು ಗೆಳತಿಯರು. ಸ್ವಲ್ಪ ದೂರ ಹೋದ್ರೆಂದರೆ ಸಂಬಂಧವನ್ನೇ ಮುರಿಯುವುದೇ? ಆಂಟಿ, ನಾನು ನಿಮಗೆ ಈಗ ಏನು ಹೇಳಲಿ? ಅಮ್ಮನಿಗೆ ಈಗ ಯಾವುದೂ ನೆನಪಿಲ್ಲ. ನೀವು ಹೇಳಿದರೆ ನಂಬಲಿಕ್ಕಿಲ್ಲ. ನಾನು ಅಮ್ಮನನ್ನು ಯಾವ ಸ್ಥಿತಿಯಲ್ಲಿ ನೋಡಿದ್ನೆಂದರೆ, ನಾವು ತುಂಬ ಪ್ರಯತ್ನಪಟ್ಟ ನಂತರ ರಮೇಶನಿಗೆ ಈ ಊರಿಗೆ ವರ್ಗಾವಣೆಯಾಯಿತು. ನನ್ನ ಮಾವ ಅತ್ತೆಗೂ ನಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅಲ್ಲಿ ಅಮೇರಿಕಾದಲ್ಲಿ ಅಣ್ಣನ ಜೊತೆ ಸಿಕ್ಕಾಕೊಂಡಿದ್ದಾರೆ. ಇದೇ ಊರಿಗೆ ಬಂದು ಅಮ್ಮನನ್ನು ವಾಪಸ್ ಕರೆಸಿ ಎಲ್ಲರೂ ಜೊತೆಯಾಗಿ ಇರೋಣವೆಂದು ಆಲೋಚನೆ ಮಾಡಿದ್ದೆ. ಆದರೆ ಇಲ್ಲಿಗೆ ಬಂದು ಇಷ್ಟ ಸಿದ್ಧಿ ಪೂಜೆಗೋಸ್ಕರ ದೇವಸ್ಥಾನಕ್ಕೆ ಹೋದಾಗ ಅಮ್ಮ ಭಿಕ್ಷೆ ಬೇಡೋರ ಜೊತೆ ಸ್ಮಶಾನದ ಬಳಿ ಇರುವ ದೇವಸ್ಥಾನದಲ್ಲಿ ಕೂತಿದ್ರು. ನನಗೆ ಆ ಕ್ಷಣ ಏನಾಗ್ತಿದೆ ಒಂದು ತಿಳಿಯದೆ ಮೂಕ ಪ್ರೇಕ್ಷಕಳಾಗಿದ್ದೆ. ನಾನು ಅಮ್ಮ ಅಮೇರಿಕದಲ್ಲಿ ಆರಾಮದಲ್ಲಿದ್ದಾರೆಂದು ಭಾವಿಸಿದ್ದೆ. ಆದರೆ ಹೀಗೆ ಹೇಗಾಯಿತು ಎಂದು ಅಮ್ಮನೇ ಹೇಳಬೇಕು ಅಥವಾ ಅಣ್ಣ ಹೇಳಬೇಕು. ಅಮೇರಿಕಕ್ಕೆ ಹೋಗೋ ಮುಂಚೆ ನನ್ನ ಹತ್ರ ಕೆಲವೊಂದು ವಿಷಯ ಹಂಚಿಕೊಂಡಿದ್ರು. ಸುಧೀರ್ ನನ್ನ ಜೊತೆ ಸರಿಯಾಗಿ ಮುಖ ನೋಡಿ ಮಾತಾಡಲ್ಲವೆಂದು ತನ್ನಲ್ಲಿ ದುಃಖ ತೋಡಿಕೊಂಡಿದ್ಲು. ಒಂದು ದಿನ ನನ್ನನ್ನು ಮೀಟ್ ಆಗಲು ಬಂದಿದ್ರು. ಆಗ ಅವರು ಕೇಳಿದ್ರು, ವನಜ, ಒಂದು ಕಪ್ ಚಹಾ ಕುಡಿಸ್ತೀಯಾ ಎಂದು. ನಾನು ಸೊಸೆಗೆ ಹೇಳಿ ಚಹಾ ತರಿಸಿದ್ದೆ. ಚಹಾ ಬಂದ ಮೇಲೂ ಶಿವಮ್ಮ ಏನೋ ಹೇಳಬೇಕೆಂದ್ಕೊಂಡಿದ್ಲು. ಆದರೆ ಹೇಳಕ್ಕಾಗದೆ ಒದ್ದಾಡ್ತಿದ್ಲು. ಆಗ ನಾನು ಕೇಳಿದೆ, ಏನಾದರೂ ತೊಂದರೆ ಇದೆಯಾ ಹೇಳು. ಆಗ ಅವಳು ನನಗೆ ಹಸಿವಾಗ್ತಿದೆ, ಏನಾದರೂ ತಿನ್ನಿಸ್ತೀಯಾ ಎಂದು ಕೇಳಿದಳು. ಇದು ಸುಧೀರ್ನಿಗೆ ಅಥವಾ ಸೊಸೆಗೆ ಗೊತ್ತಾಗಬಾರದು. ಅದೇನೆಂದರೆ ಅವರಿಬ್ಬರು ಬೆಳಿಗ್ಗೆ ಎಲ್ಲಿಗೋ ಹೊರಟು ಹೋದರು.
ನನಗೆ ಗೊತ್ತಿಲ್ಲ ಅವರು ಇನ್ಯಾವಾಗ ಬರ್ತಾರೆಂದು. ನಾನು ಅಂದ್ಕೊಂಡಿದ್ದೆ ಅವರು ನನಗೆ ಊಟ ತಿಂಡಿ ಫ್ರಿಜ್ಲಿ ಇಟ್ಟಿರಬಹುದೆಂದು. ನನ್ನ ಹತ್ರ ಹಣ ಕೂಡ ಇಲ್ಲ. ಈ ಮಾತು ಕೇಳಿ ನನಗೆ ಸುಧೀರ್ನ ಮೇಲೆ ತುಂಬ ಸಿಟ್ಟು ಬಂತು. ಯಾರಾದರೂ ಹೀಗೆ ಮಾಡ್ತಾರಾ? ನನಗೇನಾದರೂ ತಿನ್ಸಮ್ಮ, ನನಗೆ ಸಕ್ಕರೆ ಕಾಯಿಲೆ ಬೇರೆ ಇದೆ, ಹೆಚ್ಚು ಹೊತ್ತು ಹಸಿವಿನಿಂದ ಇರೋಕ್ಕಾಗಲ್ಲ ಎಂದು ಹೇಳಿದಾಗ ಸೊಸೆ ಹತ್ರ ಬೇಗ ದೋಸೆ ರೆಡಿ ಮಾಡಿಸಿ ಕೊಟ್ಟೆ. ಇದು ಒಂದು ದಿನದ ನಂತರ ನಿಮ್ಮ ಮನೆಯಿಂದ ಕಿರುಚಾಟ ಬೊಬ್ಬೆ ಕೇಳುತ್ತಲೇ ಇತ್ತು. ಇದು ಹೆಚ್ಚಾದಾಗ ಒಂದು ದಿನ ನನ್ನ ಮಗ ಪೊಲೀಸರಿಗೆ ಕರೆ ಮಾಡಿ ಕರೆಸಿದ್ದ. ಯಾಕಂದರೆ ಒಮ್ಮೆ ಈ ಗಲಾಟೆ ಬಂದಾಗಲೆಂದು. ಆದರೆ ನಮ್ಮ ಈ ಪ್ರಯತ್ನ ನಮ್ಮನ್ನು ದೂರ ಮಾಡುವಂತೆ ಮಾಡಿತ್ತು. ಅವತ್ತಿನಿಂದ ಶಿವಮ್ಮ ಬದಲಾಗಿದ್ರು. ನನ್ನ ಜೊತೆ ಮಾತೇ ಆಡಿಲ್ಲ. ನನ್ನ ಮನೆಗೆ ಬರೋದನ್ನೇ ನಿಲ್ಲಿಸಿದ್ಲು. ಹೀಗೆ ಒಂದಿನ ಅಚಾನಕ್ಕಾಗಿ ನಮ್ಮ ಮನೆಗೆ ಬಂದು, ನಾನು ನನ್ನ ಮಗನ ಜೊತೆ ಅಮೆರಿಕಕ್ಕೆ ಹೋಗ್ತಿದ್ದೇನೆ. ಅರೆ, ನಾನೇ ನನ್ನ ಮಗನನ್ನು ತಪ್ಪು ತಿಳ್ಕೊಂಡಿದ್ದೆ. ನಾನು ಹೋಗಿ ಬರ್ತೇನೆ, ಗೊತ್ತಿಲ್ಲ ನಮ್ಮಿಬ್ಬರ ಭೇಟಿ ಮತ್ತೆ ಯಾವಾಗ ಆಗುತ್ತೆ ಎಂದು.
ನಾನು ಅಂದ್ಕೊಂಡೆ ಆಯ್ತಮ್ಮ, ಇವರೀಗ ಎಲ್ಲ ಸರಿಯಾಗಿಬಿಟ್ಟಿದ್ದಾರೆ, ಒಳ್ಳೇದಾಯಿತು. ಅದಲ್ಲದೆ ಮನೆಗೆ ಲಾಕ್ ಮಾಡಿ ಎಲ್ಲರೂ ಹೊರಡೋದನ್ನು ನಾನು ನನ್ನ ಕಣ್ಣಾರೆ ನೋಡಿದ್ದೇನೆ. ಸ್ವಲ್ಪ ದಿನಗಳ ನಂತರ ನಾವು ಕೂಡ ನಮ್ಮ ಹೊಸ ಮನೆಗೆ ಶಿಫ್ಟ್ ಆದ್ವಿ. ಮತ್ತೆ ಈಗ ನೋಡ್ತಿದ್ದೇನೆ ಇವರನ್ನ ಎಂದು ವನಜ ಹೇಳ್ತಾರೆ. ಇಷ್ಟೆಲ್ಲ ನಡೆದಿದ್ರೂ ಅಮ್ಮ ನನ್ನ ಹತ್ರ ಒಂದೇ ಒಂದು ವಿಷಯ ಹೇಳಿಲ್ಲ. ಈಗ ನನಗೆ ಪಕ್ಕಾ ಆಗ್ತಿದೆ, ಇದೆಲ್ಲ ಅಣ್ಣಂದೇ ಕೆಲಸ, ಏನೋ ಪ್ಲಾನಿಂಗ್ ಮಾಡಿದ್ದಾನೆ ಅವನೆಂದು ಶೈಲಜಾ ಹೇಳ್ತಾಳೆ. ಹೌದು ಮಗಳೇ, ನಾನು ಕೂಡ ಹೇಳೋಕೆ ನಿನ್ನ ಅಮ್ಮನ ಹತ್ರ ಹೇಳಿದೆ. ಆದರೆ ಇನ್ನೆಷ್ಟು ದಿನ ಇರ್ತೀನಿ ನಾನು, ಸುಮ್ಮನೆ ಮಗಳಿಗೇಕೆ ತೊಂದರೆ ಕೊಡೋದೆಂದು ನನ್ನ ಬಾಯಿ ಮುಚ್ಚಿಸುತ್ತಿದ್ಲು. ಅದಲ್ಲದೆ ಮಗನಿಗೆ ಮೊದಲಿನಿಂದಲೇ ನನ್ನನ್ನು ಕಂಡ್ರೆ ಆಗಿ ಬರಲ್ಲ ಎಂದೇಳಿದ್ರು. ಹೌದಾ, ಇದೆಲ್ಲ ನನಗೆ ಮೊದಲೇ ತಿಳಿದಿದ್ರೆ ಅಣ್ಣನಿಗೆ ಒಂದು ಗತಿ ಕಾಣಿಸುತ್ತಿದ್ದೆ ಎಂದು ಶೈಲಜಾ ಕೋಪದಿಂದ ಹೇಳ್ತಾಳೆ. ಮಗಳೇ, ಈ ವಿಷಯದಲ್ಲಿ ನನ್ನ ಯಾವುದೇ ಸಹಾಯ ಬೇಕಿದ್ರೂ ಸಂಕೋಚವಿಲ್ಲದೆ ನನ್ನ ಬಳಿ ಕೇಳು. ಎಷ್ಟೊಂದು ನಗುತ್ತಾ ಮಾತಾಡ್ತಿದ್ದ ನನ್ನ ಗೆಳತಿ ಪಾಪ ಏನಾಯಿತು, ಇಷ್ಟೊಂದು ಭೀತಿಯಲ್ಲಿ ಬದುಕುವ ಹಾಗೆ ಆಗಿದೆ ಎಂದು ವನಜ ಹೇಳ್ತಾರೆ. ನಂತರ ವನಜ ಅಲ್ಲಿಂದ ತೆರಳ್ತಾರೆ. ಶೈಲಜಾ ಕೂಡ ಶಿವಮ್ಮನನ್ನ ಕರ್ಕೊಂಡು ಮನೆಗೆ ವಾಪಸ್ ಬರ್ತಾಳೆ. ಮತ್ತೆ ಅವರಿಗೆ ಸುಧೀರನ ಫೋಟೋ ತೋರಿಸಿ ಕೇಳ್ತಾಳೆ, ಇವರು ಯಾರೆಂದು ಗೊತ್ತಾ? ಆದರೆ ಈ ಬಾರಿ ಅವರಿಗೆ ಯಾವುದೇ ನೆನಪು ಆಗಲಿಲ್ಲ. ದಿನಗಳು ಹೀಗೆ ಸಾಗುತ್ತಿದ್ದವು. ಒಂದು ದಿನ ಸುಧೀರ್ ಬಂದೇ ಬಿಟ್ಟ. ಬರ್ತಾನೆಂದು ತಿಳಿದಿದ್ದ ಶೈಲಜಾ ಅಮ್ಮನನ್ನ ಬೇರೆ ಕಡೆ ಮರೆ ಮಾಡಿದ್ದಳು. ಬಂದು ಒಂದು ನಿಮಿಷ ಆಗೋ ಮುಂಚೆನೇ ಸುಧೀರ್ ಕೇಳ್ತಾನೆ, ಯಾವಾಗ ಸಹಿ ಮಾಡೋಕೆ ಹೋಗಬೇಕೆಂದು. ತಡಿಯಣ್ಣ, ಬಂದು ಒಂದು ತಾಸಾಗಿಲ್ಲ, ಆಗಲೇ ಅರ್ಜೆಂಟ್ ಯಾಕೆ ಮಾಡ್ತೀಯಾ, ಸ್ವಲ್ಪ ನಮ್ಮ ಜೊತೆನೂ ಇದ್ದು ಬಿಡು. ಹಂಗಲ್ಲ ಶೈಲಜಾ, ನಿಮ್ಮ ಜೊತೆ ಇರೋಕೆ ತುಂಬ ಆಸೆ ಇದೆ, ಆದರೆ ಪಾಪ ಅಲ್ಲಿ ಅಮ್ಮನನ್ನು ಬಿಟ್ಟು ಬಂದಿದ್ದೇವೆ, ಅವರಿಗೆ ಒಬ್ಬರಿಗೆ ತುಂಬ ಬೇಸರ ಆಗಬಹುದು ಎಂದು ಸುಧೀರ್ ಹೇಳ್ತಾನೆ. ಹಾಂ ಹೌದು ಸರಿನೇ, ಅದು ಸರಿನೇ, ಬೇಗ ಅಮ್ಮನಿಗೆ ಕಾಲ್ ಮಾಡು, ವಿಡಿಯೋ ಕಾಲ್ ಮಾಡು, ನಮಗೂ ತಿಳಿಯುತ್ತೆ ಅಲ್ವಾ ಅಮ್ಮ ಒಬ್ಬಂಟಿ ಖುಷಿಯಾಗಿದ್ದಾರೋ ಇಲ್ವೋ ಎಂದು. ಅರೆ ಇಲ್ಲ ಇಲ್ಲ, ಈಗ ಅಮ್ಮ ಔಷಧಿ ಕುಡಿದು ಮಲಗೋ ಸಮಯ, ಈಗ ಅವರ ಮೇಡಲ್ಲಿ ಮಾತಾಡಿದ್ದಷ್ಟೇ, ಅವರು ಮಲಗಿದ್ದಾರೆಂದು ಹೇಳಿದ್ಲು, ಮತ್ತೆ ಮಾತಾಡಿಸ್ತೇನೆ. ಆಯ್ತಣ್ಣ, ನೀನು ಮಾತಾಡಿಸೋದು ಬೇಡ, ನಾನೇ ಅಮ್ಮನನ್ನು ನಿಮ್ಮ ಹತ್ರ ಮಾತಾಡಿಸ್ತೇನೆ ಎಂದು ಶೈಲಜಾ ಹೇಳಿದಾಗ ಸುಧೀರ್ ಗಾಬರಿಯಿಂದ ತಿರುಗಿ ನೋಡ್ತಾನೆ. ಆಗ ರಮೇಶ್, ವನಜ ಶಿವಮ್ಮರನ್ನು ಕರ್ಕೊಂಡು ಒಳಗೆ ಬರ್ತಾರೆ. ಶಿವಮ್ಮರನ್ನ ಕಂಡು ಸುಧೀರ್ ಹಾಗೂ ಹೆಂಡತಿ ಮಮತಾ ಇಂಗುತಿಂದ ಮಂಗನಂತೆ ಪಿಲಿಪಿಲಿ ಕಣ್ಣಿನಲ್ಲಿ ನೋಡ್ತಾರೆ. ಏನಾಯ್ತಣ್ಣ, ಶಾಕ್ ಆಯ್ತಾ? ನೀವೇನು ಅಂದ್ಕೊಂಡಿದ್ದೀರಾ? ಇಷ್ಟು ದೊಡ್ಡ ಪಾಪ ಮಾಡಿ ನೀವು ಬಚಾವಾಗಬಹುದು ಎಂದ ಪಾಲಿಸಿ ಒಂದು ನೆಪವಷ್ಟೇ, ನಿಮ್ಮನ್ನು ಇಲ್ಲಿಗೆ ಕರೆಸಲು ಮಾಡಿದ ತಂತ್ರವಷ್ಟೇ. ನಿಜ ಹೇಳಬೇಕಂದ್ರೆ ಅಮ್ಮ ನನ್ನ ಹತ್ರ ಮುಂಚೆನೇ ಎಲ್ಲ ಸತ್ಯವನ್ನು ಬಿಚ್ಚಿಟ್ಟಿದ್ರು. ಈಗ ನೀವು ಅಮೇರಿಕಾಕ್ಕೆ ಹೋಗಲ್ಲ, ಬದಲಾಗಿ ಜೈಲಿಗೆ ಹೋಗ್ತೀರೆಂದು ಶೈಲಜಾ ಹೇಳ್ತಾಳೆ. ಏನಮ್ಮ ಹೇಳಿದ್ರಾ?
ಇವರ ನೆನಪಿನ ಶಕ್ತಿ ಅದಾಗಲೇ ಹೋಗಿತ್ತು. ಮತ್ತೆ ಹೇಗೆ ಅವರು? ಸುಧೀರ್ ಗಡಿಬಿಡಿಯಿಂದ ಹೇಳಿದ. ಅರೆ ವಾ, ಹಾಗಾದ್ರೆ ಎಲ್ಲ ನೀನೇ ಹೇಳ್ತೀಯಾ ಅಲ್ಲ? ನನ್ನಲ್ಲಿರೋ ದೊಡ್ಡ ಸಾಕ್ಷ್ಯಾಧಾರವನ್ನು ತೋರಿಸ್ಲಾ? ಎಲ್ಲ ಹೇಳಬೇಕು. ಇಲ್ಲ ಅಂದರೆ ನೀನು ಅಮೆರಿಕಕ್ಕೆ ಹೋಗೋ ಕನಸನ್ನು ಬಿಟ್ಟು ಬಿಡುವುದು ಒಳ್ಳೆಯದು. ಎಲ್ಲ ಸತ್ಯವನ್ನು ಹೇಳಲೇಬೇಕು. ನೀನು ಹೇಳಿದರೆ ನನಗೆ ನಿನ್ನನ್ನು ಕ್ಷಮಿಸೋ ಮನಸ್ಸು ಬಂದರೂ ಬರಬಹುದು. ಅದೇನಾಯಿತು ಅಂದರೆ ಶೈಲಜಾ, ಅಮ್ಮನಿಗೆ ವಯಸ್ಸಾದಂತೆ ನಮಗೆ ಭಾರವೆನಿಸಲು ಶುರುವಾಯಿತು. ಅವರನ್ನು ಹೆಂಗಾದರೂ ಮಾಡಿ ನಮ್ಮಿಂದ ದೂರ ಮಾಡಬೇಕು ಯೋಚನೆ ಮಾಡಿದ್ವಿ. ಅದಕ್ಕಾಗಿ ನಮ್ಮ ಮನೆಯನ್ನು ಮಾರಿ ಶಾಶ್ವತವಾಗಿ ಅಮೆರಿಕಾದಲ್ಲಿ ನೆಲೆಸಬೇಕೆಂದು ಪ್ಲಾನ್ ಮಾಡಿದ್ವಿ. ಆದರೆ ಅದೇಗೋ ಗೊತ್ತಿಲ್ಲ, ಮನೆ ಮಾರೋ ವಿಷಯ ಅಮ್ಮನ ಕಿವಿಗೆ ಬಿದ್ದಿತ್ತು. ಅವರು ಮಾರೋದನ್ನು ವಿರೋಧಿಸಿದರು. ಅದಕ್ಕೆ ಮಮತಾ ಒಂದು ಚೂರಿ ತಗೊಂಡು ನೀವು ಕಾಗದ ಪತ್ರಕ್ಕೆ ಸಹಿ ಹಾಕ್ದಿದ್ರೆ ನಾನು ಕೈ ಕೊಯ್ದುಕೊಂಡು ಸಾಯ್ತೇನೆ ಎಂದು ಅಮ್ಮನು ಬೆದರಿಸ್ತಾಳೆ. ಆಗ ನಾನು ಕೂಡ ತಡೆಯೋ ನಾಟಕವಾಡ್ತೇನೆ. ಅಮ್ಮ ನಿಜವಾಗ್ಲೂ ಮಮತಾ ಕೈ ಕೊಯ್ದು ಬಿಡುತ್ತಾಳೆಂದು ಹೆದರಿಬಿಟ್ಟು ಹಿಂದೆ ಮುಂದೆ ನೋಡದೆ ಸಹಿ ಹಾಕಿ ಬಿಟ್ಟಿದ್ರು. ಅಮ್ಮ ನಮ್ಮ ಜೊತೆ ಅಮೆರಿಕಕ್ಕೆ ಹೊರಡಬಾರ್ದೆಂದು ಇನ್ನೊಂದು ಪ್ಲಾನ್ ಮಾಡಿದ್ವಿ. ಮಮತಾ ಮತ್ತೆ ಚಾಕು ತೆಗೆದು ಕೈಯನ್ನು ಕುಯ್ಯುವ ಪ್ರಯತ್ನ ಮಾಡ್ತಾಳೆ. ಆಗ ಕೈಯಲ್ಲಿದ್ದ ನಕಲಿ ರಕ್ತದ ಪ್ಯಾಕೆಟ್ ಒಡೆದು ಕೆಳಗೆ ಚೆಲ್ಲುತ್ತದೆ. ಮಮತಾ ಕೆಳಗೆ ಬಿದ್ದು ನರಳಾಡಿ ಸತ್ತಂತೆ ನಾಟಕ ಮಾಡುತ್ತಾಳೆ. ಅಮ್ಮ ನಕಲಿ ರಕ್ತ ಅಸಲಿ ರಕ್ತ ಅಂದ್ಕೊಂಡು ಹೆದರಿ ಮೂರ್ಛೆ ತಪ್ಪಿ ಬೀಳ್ತಾರೆ. ಸ್ವಲ್ಪ ಸಮಯದ ನಂತರ ಅಮ್ಮನಿಗೆ ಪ್ರಜ್ಞೆ ಬರುತ್ತೆ. ಆದರೆ ಅವರು ಶಾಕ್ಕೊಳಗಾಗಿ ಎಲ್ಲವನ್ನು ಮರೆತು ಬಿಟ್ಟಿದ್ರು. ಇದು ಒಳ್ಳೆಯ ಅವಕಾಶ ಅಂದ್ಕೊಂಡು ನಿನ್ನ ಹತ್ರ ಅಮ್ಮನನ್ನು ಅಮೆರಿಕಾಗೆ ಕರ್ಕೊಂಡು ಹೋಗ್ತೇವೆ ಎಂದು ಸುಳ್ಳು ಹೇಳಿದ್ವಿ. ಹೋಗುವಾಗ ಕರ್ಕೊಂಡು ಹೋಗಿದ್ದು ನಿಜ, ಆದರೆ ಅರ್ಧ ದಾರಿಯಲ್ಲಿ ಕಾರಿನಿಂದ ಇಳಿಸಿಬಿಟ್ಟು ಬಿಟ್ಟಿದ್ವಿ. ಯಾಕಂದರೆ ನಮಗೆ ಖಾತ್ರಿಯಾಗಿತ್ತು ಅಮ್ಮ ವಾಪಸ್ ಊರಿಗೆ ತಲುಪಲ್ಲವೆಂದು, ಯಾರಿಗೂ ತನ್ನ ಪರಿಚಯ ಹೇಳಲು ಸಾಧ್ಯವಿಲ್ಲವೆಂದು. ಆದರೆ ನಿಮಗೆ ಹೇಗೆ ಇವರು ಸಿಕ್ಕಿದರೆಂದು ಗೊತ್ತಾಗಲಿಲ್ಲ. ಇನ್ನೊಂದು ಸತ್ಯವನ್ನು ಮುಚ್ಚಿಟ್ಟಿದ್ದಾನೆ ಪಾಪಿ. ಹೇಳೋ, ಹೇಗೆ ನೀವಿಬ್ರು ನನಗೆ ಊಟದಲ್ಲಿ ವಿಷ ಹಾಕಿ ನನ್ನನ್ನು ಕೊಲ್ಲಲು ನೋಡಿದ್ರಿ ಎಂದು. ಏನೋ ನಾನವತ್ತು ತಿನ್ನದೇ ಇದ್ದಿದ್ದಕ್ಕೆ ಮನೆಯ ಬೆಕ್ಕು ಸತ್ತು ಬಿದ್ದಿತ್ತೆಂದು ಶಿವಮ್ಮರವರು ಅಚಾನಕ್ಕಾಗಿ ಹೇಳಿದರು. ಅಮ್ಮ, ನಿಮಗೆಲ್ಲ ನೆನಪು ವಾಪಸ್ ಬಂತಾ ಎಂದು ಶೈಲಜಾ ಕೇಳ್ತಾಳೆ. ಹಾ ಮಗಳೇ, ಇವನು ಯಾವಾಗ ಕತೆ ಹೇಳಲು ಶುರು ಮಾಡಿದ್ರೋ ಆಗ ನೆನಪಾಯಿತು. ಆದರೆ ನಾನು ನೋಡ್ತಲಿದ್ದೆ ಸತ್ತು ಹೋಗಿದ್ದ ಸೊಸೆ ಮತ್ತೆ ಜೀವಂತವಾಗಿದ್ದು ಹೇಗೆಂದು. ಇದೆಲ್ಲ ಕೇಳಿ ಶೈಲಜಾ ಕೇಳ್ತಾಳೆ, ನಾಚಿಕೆ ಆಗಲ್ವಾ ಅಣ್ಣ ನಿನಗೆ? ಇದು ನಮ್ಮ ಅಮ್ಮ ಕಣೋ, ಕಮ್ಮಿ ಅಂದರೂ ಒಂದು ವರ್ಷ ಬೀದಿಯಲ್ಲಿದ್ದರು. ನೀನು ಹೀಗೆ ಮುಂದುವರೆದು ಸ್ವಲ್ಪ ಸಮಯದ ನಂತರ ಅಮ್ಮ ಸತ್ತಿದ್ದಾರೆಂದು ಹೇಳ್ತಿದ್ದೆ ಏನೋ. ಅದು ಬಿಡು, ನಂಗೆ ಕಾಲ್ ಮಾಡಿದಾಗ ಅಮ್ಮನ ಧ್ವನಿಯಲ್ಲಿ ಮಾತಾಡ್ತಿದ್ದೆಯಲ್ಲ, ಅದು ಹೇಗೆ? ಅದು ನಾನು ರೆಕಾರ್ಡ್ ಮಾಡಿ ಆಪ್ ಮೂಲಕ ಎಡಿಟ್ ಮಾಡಿ ಯಾವುದೇ ಸಂಶಯ ಬರದ ರೀತಿಯಲ್ಲಿ ನೋಡ್ಕೊಳ್ತಿದ್ದೆ. ಸಾರಿ ಅಣ್ಣ, ಇನ್ನು ನೀವಿಬ್ಬರು ಅಮೆರಿಕಾಗೆ ವಾಪಸ್ ಹೋಗೋದಿಲ್ಲ. ಪೊಲೀಸವರು ಬರ್ತಿದ್ದಾರೆ. ನೀವು ಹೇಳಿದ್ದೆಲ್ಲ ಈಗಾಗಲೇ ರೆಕಾರ್ಡ್ ಆಗಿದೆ. ನೀವು ಹೋಗಬೇಕಾದ ಜಾಗಕ್ಕೆ ಹೋಗ್ತೀರಾ ಎಂದು ಶೈಲಜಾ ಹೇಳಿದಾಗ.
ಕ್ಷಮಿಸು ಶೈಲಜಾ, ನನ್ನಿಂದ ತಪ್ಪಾಯಿತು. ಅಮ್ಮ ನೀವಾದರೂ ಹೇಳಿ, ತುಂಬ ಕಷ್ಟಪಟ್ಟು ಅಮೇರಿಕಾದಲ್ಲೂ ಸೆಟಲ್ ಆಗಿದ್ದೇನೆ ಎಂದು ಸುಧೀರ್ ಕೈ ಮುಗಿತಾನೆ. ಯಾಕೆ ಕ್ಷಮೆ ಕೇಳ್ತೀಯಾ, ಹೋಗು, ಇನ್ನೂ ಏನಾದರೂ ನನ್ನನ್ನು ಮುಗಿಸೋ ಪ್ಲಾನ್ ಇದ್ರೆ ಮಾಡೆಂದು ಶಿವಮ್ಮರವರು ಮಗನಿಗೆ ಹೇಳ್ತಾರೆ. ಆಗ ಪೊಲೀಸರು ಬಂದು ಇಬ್ಬರನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಶೈಲಜಾ ಅಮ್ಮನ ಎದೆಗೆ ಒರಗಿ ಹೇಳ್ತಾಳೆ, ಅಮ್ಮ ಇವತ್ತು ನಾನು ತುಂಬ ಖುಷಿಯಾಗಿದ್ದೀನಿ. ಅಷ್ಟೊತ್ತಿಗೆ ವನಜ ಅಲ್ಲಿಗೆ ಬರ್ತಾರೆ. ಅಮ್ಮ ಇವರು ಯಾರು ಗೊತ್ತಾಯ್ತಾ? ಅರೆ ವನಜ ಎಂದಾಗ, ಅಲ್ಲ ಮಾರೈತಿ, ನೀನವತ್ತು ಅಮೇರಿಕಕ್ಕೆ ಹೋಗ್ತೇನೆ ಅಂದಾಗ ಅಷ್ಟು ಖುಷಿ ಕಾಣಲಿಲ್ಲ ಯಾಕೆ? ಅದು ಅವರು ಅಮೇರಿಕಾಗೆ ಕರ್ಕೊಂಡು ಹೋಗೋ ಬದಲು ನನ್ನನ್ನು ಮುಗಿಸೋಕೆ ಪ್ಲ್ಯಾನ್ ಮಾಡಿದ್ದು ನಾನು ಕೇಳಿಸ್ಕೊಂಡಿದ್ದೆ. ನಂತರ ಅವರು ಉಪಾಯದಿಂದ ನನ್ನನ್ನು ಈ ಸ್ಥಿತಿಗೆ ತಂದಿದ್ರು ಎಂದು ಶಿವಮ್ಮ ಹೇಳ್ತಾರೆ. ಸಾಕು ಸಾಕು, ಹಳೆಯದನ್ನೆಲ್ಲ ಹೇಳಿ ಮತ್ತೆ ಸಮಯ ಮನಸ್ಥ ವ್ಯರ್ಥ ಮಾಡಬೇಡಿ ಎಂದು ಹೇಳಿ ಎಲ್ಲರೂ ಜೋರಾಗಿ ನಗ್ತಾ ಒಳಗೆ ಹೋಗ್ತಾರೆ. ಸುಧೀರ್ ಮನುಷ್ಯರ ಹಾಗೆ ವರ್ತಿಸಿ, ನನಗೂ ವಯಸ್ಸಾಗೋಕೆ ಇದೆ ಎಂಬ ಕನಿಷ್ಠ ಜ್ಞಾನ ಇರ್ತಿದ್ರೆ ಇವತ್ತು ಜೈಲಲ್ಲಿ ಕೂರೋ ಸ್ಥಿತಿ ಇರುತ್ತಿರಲಿಲ್ಲ. ಪಾಪದ ಕೊಡ ಒಂದು ದಿನ ತುಂಬುತ್ತೆ ಎಂಬುದಕ್ಕೆ ಈ ಕಥೆಯೇ ಉದಾಹರಣೆ. ಸ್ನೇಹಿತರೆ, ನಿಮಗೆ ಈ ಕತೆ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ಕತೆ ಮೂಲಕ ಸಿಗೋಣ. Until then stay tuned. Thank you. ಧನ್ಯವಾದಗಳು. ಬಾಯ್ ಬಾಯ್.